ಈಗ ಪ್ರಾಬ್ಲಮ್ ಆಗಿದ್ದಕ್ಕೆ ನನ್ನ ಮೇಲೆ ಕೇಸ್ ಕೇಸಾಗ್ಬಿಟ್ಟು ಅವರು ರೈತರು ನನ್ಗೆ ಎರಡು ಲಕ್ಷ ಕೊಟ್ಟು ಜೋಳ ತಗೊಂಡೋಗಿದ್ದಾರೆ ಹೋಗಿದ್ದಾರೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಕೊಡಬೇಕಂತ ಹೇಳ್ತಾ ನಾನು ಒಂದು ರೂಪಾಯಿನೂ ಕೊಡೋದೇನಿಲ್ಲ ಸರ್ ಅವ್ರ ಹತ್ರ ವ್ಯಾಪಾರನೇ ನಾನು ಮಾಡಿಲ್ಲ ಸರ್ ನಾಲ್ಕು ತಿಂಗಳಿಂದ ಐದು ತಿಂಗಳಿಂದ ಅವ್ರು ತಮ್ಮ ಹತ್ರ ಮಾಡ್ತಾ ಇದ್ದೀನಿ ಅಂತ ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನನಗೆ ಈ ಕೇಸಲ್ಲಿ ಇಟ್ಕೊಂಡಿದ್ದಾರೆ ನಂದು ನನ್ನ ಮಗನದು ನನ್ನ ಹಂಚಿದು ನಂಬರ್ ಅಕೌಂಟ್ ನಂಬರ್ ಎಲ್ಲ ಕೊಡ್ತೀನಿ ಸರ್ ನಾನು ಒಂದು ರೂಪಾಯು ಅವರಿಂದ ಮಾತಾಡಿಲ್ಲ ಒಂದು ರೂಪಾಯಿ ಕೊಡಲಿಲ್ಲ ಒಂದು ರೂಪಾಯಿನೂ ನಾನು ತೊಗೊಂಡಿಲ್ಲ ಸರ್ ಸುಮ್ಮನೆ ನನಗೆ ಕೆಲಸ ಇಸ್ಕೊಂಡ್ಬಿಟ್ಟು ನನಗೆ ಜಾಸ್ತಿ ಪ್ರಾಬ್ಲಮ್ ಕೊಟ್ಟಿದ್ದಾರೆ ನಂಗೆ ಇಷ್ಟು ಪ್ರಾಬ್ಲಮ್ ಕೊಟ್ಟಿದ್ದಾರೆ ಸರ್ ಹೇಳೋಕ್ಕಾಗಲ್ಲ ಪಿ ಎಸ್ ತಗೊಂಡೋಗಿ ನನಗೆ ಬಟ್ಟೆಲ್ಲ ಅವ್ರು ತೆಗಿಬಿಟ್ಟು ರಾಮಕೃಷ್ಣ ಕಸ್ಟಡಿಯಲ್ಲಿ ಇದ್ದೀನಿ ಸರ್ ನನ್ನ ಹದಿನ ದಿವಸ ಯಾರು ಕೇಳೋರಿಲ್ಲ ಸರ್ ನನಗೆ ಹದಿಮೂರು ಮೂರ್ ದಿವ್ಸ ನಂಗೆ ಯಾರು ಕೇಳೋರಿಲ್ಲ ಸರ್ ನಮ್ಮ ಮನೆಯವ್ರು ಬಂದ್ರೆ ಮನೆಯ ತೊಗೊಳಕ್ ಕೊಡ್ಸೋಕು ಹೊರಲಿಲ್ಲ ಸರ್ ನಮ್ಮ ಮನೆಗೆ ನನ್ನ ವೈಫ್ ಅಂದರೆ ವೈಫು ತೋರಿಸಿಲ್ಲ ಸರ್ ನನಗೆ ಮೂರು ದಿವಸ ನನಗೆ ಎರಡು ದಿವಸ ರಾಮಕೃಷ್ಣ ಬರೋದು ಒಡೆಯೋದು ಉಣಿಸೋದು ಬಯಸೋದು ಸರ್ ನನ್ಗೆ ನನಗೆ ಜಗದೀಶ್ ಸರ್ ಹೇಳ್ತಾ ಇದಾರೆ ನನ್ನ ಕಸ್ಟಡಿ ಅಲ್ಲಪ್ಪ ನೀನು ರಾಮಕೃಷ್ಣ ಕಸ್ಟಡಿಯಲ್ಲಿ ಅಂತ ಜಾಸ್ತಿ ಸ್ಥಾಪತ್ರ ಕೊಟ್ಟಿದ್ದಾರೆ ಸರ್ ನಾನು ಸರ್ ನೋಡಿ ಸರ್ ನಾನು ಸ್ಟೇಷನ್ ಸ್ಟೇಷನ್ ಸರ್ ಬೇರೆ ಸುಂದರ ಚಿಕ್ಕಬಳ್ಳಾಪುರ ಬೇರೆ ಗುಡಿಗೊಂಡೆ ಹತ್ರ ಇದೆ ನನಗೆ ಮೂವತ್ತನೇ ತಾರೀಕು ಸರ್ ಮೂರುವರೆಗೆ ಎಫ್ಐ ಆರ್ ಆಗಿರೋದು ಆರೂವರೆಗೆ ಹೈದರಾಬಾದ್ ಅಲ್ಲಿ ಬಂದು ಎತ್ಕೊಂತಾರೆ ಸರ್ ಅವರು ನನಗೆ ಹನ್ನೊಂದು ಗಂಟೆಗೆ ನೋಟಿಸ್ ಕೊಡ್ತಾರೆ ಸರ್ ನನಗೆ ನೋಟಿಸ್ ಮನೆ ಕಲಿಸಿದ ನಂಗೆ ಎತ್ಕೊಂತಾರೆ ಸರ್ ಅವರು ಮೂವತ್ತನೇ ತಾರೀಕು ಹೈದರಾಬಾದ್ ಬಂದು ಒಂದ್ ಹದಿನೈ ಅಲ್ಲೇ ಇರ್ತಾರೆ ಸರ್ ಅವರು ಹನ್ನೆರಡು ಜನ ಪೊಲೀಸು ಎಸ್ ಐ ಅವರು ನಾನು ಕಸ್ಟಡಿಯಲ್ಲಿ ಹೋದ್ಮೇಲೆ ಕಸ್ಟಡಿಯಲ್ಲಿ ನಂಗೆ ಎರಡು ದಿವಸ ಅವರು ಅವರು ಎಲ್ಲ ನಂಗೆ ಕೊಟ್ಬಿಟ್ಟು ಅವ್ರು ಹತ್ತನ ಹದಿನೈದು ಹತ್ತು ಜನ ಬರೋದು ಒಂದೊಂದು ಸಾರಿ ಹೊಡಿತಾರ ಹೋಗ್ತಾ ಇರೋದು ಸರ್ ನನ್ನ ಬಟ್ಟೆ ಎಲ್ಲ ತೆಗ್ದಿ ಕೊಟ್ಟಿದ್ದು ಕಸ್ಟಡಿಗೆ ತಗೊಂಡೋಗಿದ್ರು ಜೋಳದ ವ್ಯಾಪಾರ ಕೇಸ್ ಏನಂತ ಹಾಕಿದ್ದಾರೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಕೊಡ್ಬೇಕಂತ ಒಂದ್ಸಲ ಹೇಳ್ತಾ ಇದ್ದಾರೆ ನಿನ್ನೆ ನೋಡಿದ್ರೆ ನಾನು ಎರಡ್ ಲಕ್ಷ ಹಾಕಿದ್ದೀನಿ ಎರಡ್ ಲಕ್ಷ ಆದ್ರೆ ನಾನು ಜೋಳ ಕಟ್ಟಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ಸರ್ ಜೋಳ ಅಲ್ಲ ಸರ್ ಆರೋಗ್ಯ ಜೋಳದ್ದು ದೊಡ್ಡ ವ್ಯಾಪಾರಿ ಇಂಡಿಯಾ ಲೆವೆಲ್ ವ್ಯಾಪಾರ ಇದೆ ಸರ್ ಅವರು ಬೇಕಾದಷ್ಟು ಬಿಲ್ ಇದೆ ನಾನು ಕೋರ್ಟ್ ಗೆ ಸಬ್ಮಿಟ್ ಮಾಡಿದ್ದೀನಿ ಅವರು ಎ ಪಿ ಎಂ ಸಿ ಕಟ್ ಮಾಡಕ್ಕೆ ಬೇರೆ ತೊಂದ್ರೆ ಇಂದ ಇಂಡಿಯಾ ಜೋಳ ಆಗುತ್ತೆ ಸರ್ ಇಲ್ಲಿ ಪಾಪ್ಕಾ ಜೋಳ ಹೋಗೋದು ಇಂಡಿಯಾ ಮತ್ತೆ ಅಲ್ಲಿಂದ ಸರ್ ಅವ್ರ ಹತ್ರ ಏನಾಗಿದೆ ಅಂದ್ರೆ ಮಧ್ಯದಲ್ಲಿ ಅವರು ನಾನು ಜೋಳ ನನ್ನ ತಮ್ಮ ಅವ್ರ ವ್ಯಾಪಾರ ಮಾಡ್ತಾ ಇದ್ರು ಅವ್ರದ್ದು ಅವ್ರದ್ದು ಏನ್ ನಡೀತಾ ನನ್ಗೆ ಗೊತ್ತಿಲ್ಲ ಅವ್ರದ್ದು ಏನು ಪ್ರಾಬ್ಲಮ್ ಆಗಿರೋ ಗೊತ್ತಿಲ್ಲ ಅವ್ರಿಗೆ ಇವ್ರ ಮೇಲೆ ಇಡಿ ಅಟ್ಯಾಕ್ ಆಯಿತು ಆರ್ ಡಿ ಅವರು ಡಿಫೆನ್ಸ್ ಅವರು ಸ್ಮಗ್ಲಿಂಗ್ ಮಾಲ್ ನೇಪಾಲಿಂದ ತರಿಸು ಜೋಳ ಮಾಡ್ತಾಯಿದ್ರು ನಮ್ಮ ತಮ್ಮ ಅವರು ಇವ್ಗೆ ಲೈಸೆನ್ಸ್ ಇದೆ ಲೈಸೆನ್ಸಿಂದ ಇದ್ದೀನಿ ಅಂದರೆ ವ್ಯಾಪಾರ ಮಾಡೋದು ಒಂದೊಂದು ಗಾಡಿ ಬಂದು ಇಪ್ಪತ್ತಾರು ಲಕ್ಷ ಇರುತ್ತೆ ಸರ್ ತಿಂಗಳಿಗೆ ಮೂರು ನಾಲ್ಕು ಗಾಡಿ ತರ್ತಾರ ಯಾವ ಯಾವಾಗಿದು ಬ್ಲಾಕ್ ಸ್ಮಗ್ಲಿಂಗ್ ಅಂತ ಹೇಳಿದರು ಅವ್ರು ಬಿಟ್ಬಿಟ್ರು ಯಾಕಂದರೆ ನಾವು ಹೋಗಲ್ಲ ಈ ವ್ಯಾಪಾರ ಇದೆ ಅಂದರೆ ಯور ಪ್ರಾಬ್ಲಮ್ ಕೊಟ್ಟಿದ್ದಂಗೆ ನಾವು ವ್ಯಾಪಾರ ಮಾಡ್ದೆಕ್ಕೆ ಇದು ಟ್ಯಾಕ್ಸ್ ಕೊಟ್ಟಿದ್ದಾರೆ ಸರ್ ಸರ್ ಅಂದ್ರೆ ಸ್ಮಗ್ಲಿಂಗ್ ಅಂತಂದ್ರಿ ನೀವು ವ್ಯಾಪಾರ ಮಾಡ್ತೀರಾ ಬಹಳ business ಇಲ್ಲ ಗಾಂಜಾ ಅನ್ನ business ಆ ಸ್ಮಗ್ಲಿಂಗ್ ಸ್ಮಗ್ಲಿಂಗ್ ಸರ್ ಈ ಇಂಪಾರ್ಟೆಂಟ್ ಡಾಲರ್ ಬರುತ್ತೆ ಇದರೊಳಗಿದೆ ಬಿಲ್ ಆದ್ರೆ ನಿಮಗೆ ಆಗುತ್ತೆ ಇಂಪಾರ್ಟೆಂಟ್ ಡಾಲರ್ ಅನ್ನೋದು ಇಪ್ಪ ಇಂಡಿಯಾ ಅಲ್ಲಿ 퍼ಮಿಷನ್ ಇಂಡಿಯಾ ಅಂದ್ರೆ ಟ್ಯಾಕ್ಸ್ ಇಂದ ಬರಬೇಕಲ್ಲ ಇಲ್ಲಿ ಬಂದ್ರೆ 110 ಇಪ್ಪತ್ತು ರೂಪಾಯಿ ಆಗುತ್ತೆ ಸೌತ್ ಡಾಲರ್ ಆಫ್ರಿಕಾ ಬ್ರೆಜಿಲ್ ಅರ್ಜೆಂಟಿನಾ ಇರುತ್ತೆ ಸರ್ ರಾಮಕೃಷ್ಣ ಅವರು ಆರೋಪ ಮಾಡ್ತಾ ಇರೋದೇನು ನೀವು ಅವರಿಂದ ನೋಳ ತಗೊಂಡು ಒಂದು ಒಂದು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಫ್ರಾಡ್ ಮಾಡಿದ್ರ ಹತ್ರ ಫ್ರಾಡ್ ಮಾಡಿದ್ರಿಂದ ನಿಮ್ಮನ್ನ ಪೊಲೀಸ್ ಎ ಸಿ ಪಿ ಜಗದೀಶ್ ರೆಡ್ಡಿ ಅವರು ಕಸ್ಟಡಿ ತಗೊಂಡ್ರು ನಿಮ್ಮನ್ನ ಅರೆಸ್ಟ್ ಮಾಡಿದ್ರು ಅದಕ್ಕೆ ಸಚಿವರು ಫೋನ್ ಮಾಡಿದರು ನಿಮ್ಗೆ ಬಿಡಬೇಕು ಅಂತ ಹೇಳೋದು ಮಿಸ್ಟರ್ ಜಮೀರ್ ಅಹಮದ್ ಸರ್ ನಾಲ್ಕು ದಿವಸ ನಾನು ಒಳಗಿದ್ದೆ ನನಗೆ ಗೊತ್ತೇ ಇಲ್ಲ ಇನ್ನೊಂದು ನಾನು ವ್ಯಾಪಾರ ಅವ್ರ ಹತ್ರ ಮಾಡಿಲ್ಲ ನಂದು ಒಂದು ರೂಪಾಯ್ದು ಲೇವ್ ನನ್ನ ಎಂಟಿದು ನಂಬರ್ ಕೊಡ್ತೀನಿ ನಾನು ಎಂಟಿದು ಎರಡು ಅಕೌಂಟ್ ನಂಬರ್ ಕೊಡ್ತೀನಿ ನನ್ನ ಮಗಂದು ಕೊಡ್ತೀನಿ ನಾನು ಕೊಡ್ತೀನಿ ನಂದು ಅವರಿಂದ ವ್ಯಾಪಾರ ನಾನು ಏನಾದ್ರು ಮಾಡಿದೆ ರಾಮಕೃಷ್ಣ ಅವರು ನಿನ್ನೆ ಸಚಿವರು ಓಡಾಡ್ತಾರೆ ಅವ್ರದ್ದೇ ಅವ್ರದ್ದು ಅವ್ರ ತಮ್ಮದು ಅವ ರಿಲೇಷನ್ ಇಲ್ಲ ಸರ್ ಅವ್ರ ತಮ್ಮ ಹತ್ರ ನಾನು ವ್ಯಾಪಾರ ಮಾಡ್ತೀನಿ ಅವ್ರ ತಮ್ಮದ ಹತ್ರ ಬಿಲ್ ಕೊಡ್ತೀನಿ ಸರ್ ನನ್ನ ನಾಯಿ ಅವ್ರು ನಾಲ್ಕು ತಿಂಗಳಿಂದ ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತಾರೆ ನಾಲ್ಕು ತಿಂಗಳಿಂದ ಅವ್ರ ತಮ್ಮ ಹತ್ರ ನಾನು ವ್ಯಾಪಾರ ಮಾಡ್ತಾ ಸರ್ ನೋಡಿ ನನ್ನ ಹತ್ರ ಬಿಲ್ಗಳು ಸರ್ ನನ್ನೆಲ್ಲ ಬಿಲ್ ಇಂದ ಕೊಡ್ಸೋದು ಬ್ಯಾಂಕಿಗೆ ಅಮೌಂಟ್ ಅಮೌಂಟ್ ಸರ್ ಈಗ ನಿಮ್ಮ ಹತ್ರ ಏನು ಪ್ರೂಫ್ ಇಲ್ಲ ಅಂದ್ರೆ ಮತ್ತೆ ಪೊಲೀಸರು ಹೆಂಗೆ ಈಗ ಕಂಪ್ಲೇಂಟ್ ಕೊಟ್ಟಿರ್ತಾರಲ್ಲ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಏನು ಪ್ರೂಫ್ ಇದ್ರೆ ಮತ್ತೆ ನಿಮ್ಮನ್ನ ಹೆಂಗೆ ಯಾಕೆ ಕಷ್ಟ ಮೂರು ಸಾರಿ ಬಂದ್ರು ಪೊಲೀಸರು ಎರಡ್ ಸಾರಿ ನಾನೇ ಹೋಗಿ ಮಾತಾಡ್ದೆ ನನ್ ಕೇಸಲ್ಲಿ ಇಲ್ಲ ಅಂತ ನಾನು ಹೋಗಿ ಮಾತಾಡಿದೆ ಅವ್ರು ನಂಗೆ ಏನು ಹೇಳಿಲ್ಲ ಮೂರನೇ ಸಾರಿ ಬಂದಾಗ ಅವರು ಈ ಜಗದೀಶ್ವರ್ ರೆಡ್ಡಿ ನಂಗೆ ಕಂಪ್ಲೇಂಟ್ ಅಲ್ಲಿ ಎಫ್ಐ ಆರ್ ಅಲ್ಲಿ ನನ್ಗೆ ಹೆಸರು ಹಾಕ್ಬಿಟ್ಟು ಯಾರಂದ್ರೆ ನಿಮ್ ತಮ್ಮನ ಜೊತೆ ಇಲ್ಲಿದ್ಯಾ ನಿಮ್ ತಮ್ಮ ಇಲ್ಲ ನಿಂತು ಬರಲೇಬೇಕಂತು ನಾನು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿಬಿಟ್ಟು ಬೆಳಗ್ಗೆ ಬರ್ತೀನಿ ಅಂದರೆ ಎಂತ ಕೊಳ್ಳಿಲ್ಲ ಅವರು ಅವರು ನನಗೆ ಜಾಸ್ತಿ ತಾಪತ್ರೆ ಅಲ್ಲಿಂದ ನಾನು ಹೊಲ್ಟೆ ಹೊಲ್ಟೋಗಿದ್ದಕ್ಕೆ ನನಗೆ ಹೈದ್ರಾಬಾದಿಂದ ಹದಿನೂರು ಕಸಿ ಕ್ರೀ ಒರಿಸಾ ಬಾರ್ಡ್ರ ಕರ್ಕೊಂಡು ಬಂದಿರು ಸರ್ ಅದು ಅದೂ ರಾಮಕೃಷ್ಣ ಗಾಡಿಯಲ್ಲಿ ಸರ್ ಪೊಲೀಸ್ ಗಾಡಿಯಲ್ಲಿ ಬಂದಿಲ್ಲ ಪೊಲೀಸ್ ಅವ್ರು ಬಂದಿಲ್ಲ ರಾಮಕೃಷ್ಣ ಬಾಂಬಿ ಬಂದ ಗಂಗಾಧರ ಅಂತ ಅವ್ರ ಡ್ರೈವರ್ ಯಾರು ಇದ್ದು ಮೂವತ್ ನಲ್ವತ್ತು ಜನ ಬಂದ್ರು ಇಲ್ಲಿ ಬಂದು ಪೊಲೀಸ್ ಸ್ಟೇಷನ್ ಗೆ ಅವ್ರು ಕೊಟ್ಬಿಟ್ಟು ಹೋಗಿದ್ದು ಸರ್ ನಮಗೆ ರಾಮಕೃಷ್ಣ ಗಾಡಿಯಲ್ಲಿ ಪೊಲೀಸರು ಬಂದು ನಿಮ್ಮನ್ನ ಕಸ್ಟಡಿ ಅಂದ್ರೆ ಮುಂಚೆ ಏನಾದ್ರು ವ್ಯಾಪಾರ ಏನಾದ್ರು ಮಾಡ್ತಿದ್ರ ನೀವು ಇಲ್ಲ ಸರ್ ಅವರಿಂದ ನನ್ನ ವ್ಯಾಪಾರ ಇಲ್ಲ ಸರ್ ಅವ್ರ ತಮ್ಮನಿಂದ ಇದೆ ನನ್ನ ತಮ್ಮ ಸಿಗಲಿಲ್ಲ ಅವ್ರಿಗೂ ಅವ್ರ ತಮ್ಮನ್ ಆಗಲ್ಲ ಸರ್ ಅವ್ರಿಗೂ ನನ್ನ ತಮ್ಮ ಅವ್ರು ಮಾತಾಡ್ತಾರೆ ಅವ್ರಿಗೂ ಅವ್ರ ತಮ್ಮ ಅವ್ರಿಗೂ ನಿಮ್ ತಮ್ಮ ನನ್ನ ತಮ್ಮ ಇಂದ ರಾಮಕೃಷ್ಣ ಅವರು ರಾಮಕೃಷ್ಣ ಅವರು ನನ್ನ ತಮ್ಮಿಂದ ವ್ಯಾಪಾರ ಮಾಡ್ತಾರೆ ಸರ್ ಮಾಡ್ತಾರೆ ನಿಮ್ ತಮ್ಮನ ಹತ್ರ ವ್ಯಾಪಾರ ಮಾಡ್ತಾರೆ ನನ್ನ ತಮ್ಮ ಅವ್ರು ಎಲ್ಲಿ ಒಂದು ನನಗೆ ಗೊತ್ತಿಲ್ಲ ನಾಲ್ಕು ತಿಂಗಳಿಂದ ಇವರು ಇದು ವ್ಯಾಪಾರ ಇದ್ದಾರೆ ಸಕಿಂಗ್ ಇದು ಯಾವ ಎಸ್ ಎನ್ ಎಂದ ನಾಲ್ಕೂರಿಂದ ತರಿಸಿ ಬಾಂಬೆಯಿಂದ ತರಿಸಿ ಲೈಸೆನ್ಸ್ ಇರುತ್ತೆ ಅದು ಲೈಸೆನ್ಸ್ ಇದ್ದ ಆದರೆ ಡಿ ಆರ್ ಡಿ ಐ ಅವರು ಚಾಲ ಪ್ರಾಬ್ಲಮ್ ಮಾಡ್ತಾರೆ ಆಲ್ರೆಡಿ ಅವ್ರು ಹಾಕಿದ್ದಾರೆ ಅವ್ರದ್ದು ಸ್ಟೋರೇಜು ಆಲ್ರೆಡಿ ಸೀಜ್ ಆಗಿದೆ ಡಿ ಆರ್ ಡಿ ಐ ಅವ್ರು ನಾಲ್ಕೈದು ದಿವಸ ಕರ್ಕೊಂಡು ಹೋಗಿ ಅವ್ರಿಗೆಲ್ಲ ಫೋನ್ ಒಂದೂವರೆ ತಿಂಗಳು ಅವರು ವ್ಯಾಪಾರ ಬಂದ್ ಮಾಡಿದ್ರು ಆಲ್ರೆಡಿ ಕೇಸ್ ಬುಕ್ ಆಗಿದೆ ಅದು ಸೀಸರ್ ಜೋಳ ಅವ್ರ ಹತ್ರ ನಾವು ಅದು ಮಾಡಲ್ಲ ಅಂತ ಹೇಳಿದ್ದಕ್ಕೆ ಇಷ್ಟು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ಸರ್ ಅವರು ಅವ ಕೊಡೋದೇನಿಲ್ಲ ಏನಿಲ್ಲ ನಾವು ನಾವು ಮಾಡಲ್ಲ ಅದು ಜೋಳ ನನಗೆ ಬೇಡ ಅಂತ ಹೇಳಿದಕ್ಕೆ ಇಷ್ಟು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ಅವರು ಎಲ್ಲಿಂದ ತರ್ಸಿದ ಆ ಜೋಳ ನೀವು ಮಾರಲ್ಲ ಅಂತ ಇದಕ್ಕೆ ನಾವು ಇಂಪಾರ್ಟೆಂಟ್ ಜೋಳ ಮಾರಲ್ಲ ಅಂತ ಹೇಳಿದಕ್ಕೆ ನಿಮ್ಮ ತಮ್ಮ ಜೊತೆ ನಿಮ್ಮ ಸಂಬಂಧ ಚೆನ್ನಾಗಿದೆ ಸರ್ ನಮ್ಮ ತಮ್ಮಂದಿರು ಅವರು ಬೇರೆ ಕಡೆ ತನ್ನ ಸಂಬಂಧ ಏನಿಲ್ಲ ನಾನು ನೀವು ತಿಂಗಳು ಇಲ್ಲ ನೋಡಲಿಲ್ಲ ಅವರಿಗೆ ಅಂದ್ರೆ ನೀವು ನಿಮ್ಮ ತಮ್ಮ ಚೆನ್ನಾಗಿರು ತಮ್ಮ ನೀವು ಸರಿಯಿಲ್ಲ ಅವರು ಇಷ್ಟ ಮತ್ತೆ ಅವರ ತಮ್ಮ ಸರಿಯಿಲ್ಲ ಅವರದು ಅವರದು ಆಗಲ್ಲ ನನ್ನನ್ನ ಆಗಲ್ಲ ಆಗಲ್ಲ ನಂದು ನನ್ನನ್ನ ತಮ್ಮಂದಿರು ಆಗಲ್ಲ ಅವ್ರು ಬೇರೆ ಇವ್ರು ಬೇರೆ ನಾನು ಬೇರೆ ಇದೀನಿ ಅವರು ತಮ್ಮನಿಗೆ ಜೋಳ ಪಡ್ತಾ ಇದ್ದಾರೆ ಅಂದ್ರೆ ಈಗೋ ಪ್ರಾಬ್ಲಮ್ ಆಗಿದ್ದಕ್ಕೆ ನಮ್ಮ ತಮ್ಮ ಅವರು ಸಿಕ್ಕಿದ್ದಕ್ಕೆ ನಮ್ಮ ತಮ್ಮ ಅವ್ರು ಬಂದರು ನಮ್ಮ ಅಕ್ಕ ಅವ್ರ ಬಗ್ಗೆ ಸೆಟಲ್ಮೆಂಟ್ ಮಾಡ್ತೀನಿ ಏನೇ ಗುದಿಲ್ಲ ಹೋದ್ರು ಇಲ್ಲಾಂದ್ರೆ ನಾವು ಸೆಟಲ್ಮೆಂಟ್ ಮಾಡಲ್ಲ ನನ್ನ ವ್ಯಾಪಾರನೇ ಬೇಕು ಸರ್ ನಿಮ್ಮ ತಮ್ಮ ಅವರಿಗೆ ಬಾಕಿ ಕೊಡೋದೇನಿದೆ ಏನಿದೆ ಸರ್ ಗೊತ್ತಿಲ್ಲ ಒಂದು ಐವತ್ತಾರ ಬರ್ಬೇಕಂತೆ ನನ್ಗೆ ಹೇಳಿದ್ದಾರೆ ನನಗಿನ್ನ ಕಾಂಟ್ರಾಕ್ಟ್ ಹಾಕಿದ ಇಲ್ಲ ಸರ್ ಮಾಡಿಲ್ಲ ಯಾವತ್ತೂ ಮಾಡಿಲ್ಲ ನನ್ನ ಅಕೌಂಟ್ ಎಲ್ಲ ಚೆಕ್ ಮಾಡ್ಬೋದು ಸರ್ ಏನಿದೆ ಅಂತ ವೆರಿಫೇಷನ್ ಮಾಡಿ ಸರ್ ಯಾಕಂದ್ರೆ ನಾನು ಸುಳ್ಳು ಹೇಳ್ಬೋದು

ರೈತರು ಜ್ವರ ಹಿಂಗೆ ಕೊಡ್ತೀರಾ ಸರ್ ನೀವು ರೈತರಂತ ಹೇಳ್ತಾ ಇದ್ದೀರಾ ಆ ತಿಂಗಳಲ್ಲಿ ನೀವು ಬಿಸ್ನೆಸ್ ಬರುತ್ತಾ ಸರ್ ಎಷ್ಟೇ ಕೇಳಿದೆಯಾ ಸರ್ ನಿಮ್ಮ ಭೂಮಿ

ಹೌದು ಆ ಅವರು ಹೇಳಿದರು ಅವರು ಹೇಳಿದರು ಅವರು ನಮಗೆ ಏನು ಸಂಬಂಧ ಆ ಒಂದು ನಿಮಿಷ ಅವರು ಹೇಳಿ ಬಿಡಿ ಈಗ ನೀವು ಹೇಳಿದ್ರೆ ನಮ್ಮ ನೆಮ್ಮಿಸಲ್ಲ ಯಾರೋ ಫಿಲ್ಮ್ ಅವರು ಅಕ್ಬರ್ ಪಾಶಾ ಏನ ಹೆಸರು ಅಂದ್ರೆ ಅವರು ಅಕ್ಬರ್ ಬಿನ್ ತಬ್ಬಾರ್ ಅಂತ ಜಮೀರ್ ಅವ್ರು ಹೇಳಿದರು ಅವ್ರ ಕಡೆಯಿಂದ ನೀವೇನೋ ಫೋನ್ ಮಾಡ್ತೀರಾ ಅಥವಾ ಅವ್ರಿಗೂ ನಿಮಗೆ ನಿಮ್ಗೆ ಯಾವ ತರ ಸಂಬಂಧ

ಯಾರಿಗೆ ಕೇಳಿದ್ರಿ ನೀವು ನೀವೇ ಕೇಳಿದ್ದ ಫೋನ್ ಮಾಡಿ ಓಕೆ ಅಲ್ಲ ನೀವು ಡೈರೆಕ್ಟ್ ಜಮೀರವನ್ನ ನೀವೇ ಕಂಡಕ್ಟ್